ಮೇಷರಾಶಿಯವರಿಗೆ ಈ ದಿವಸ ನಿಮ್ಮ ಜೀವನದಲ್ಲಿ ಸಣ್ಣ ಪ್ರಮಾಣದ ಬದಲಾವಣೆಯ ಘಟ್ಟ ಅಂತಲೇ ಹೇಳಬೇಕಾದಂತಹ ದಿವಸವಾಗಿರುತ್ತೆ. ನಿಮ್ಮ ನಿರ್ಧಾರ ಬೇರೆಯವರಿಗೆ ಮಾದರಿಯಾಗತ್ತೆ. ವಯೋಮಾನಕ್ಕೆ, ನಿಮ್ಮ ನಿಮ್ಮ ಕೆಲಸಕ್ಕೆ, ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಸೀಮಿತವಾಗಿ ಯಾವ ಯಾವ ನಿರ್ಧಾರಗಳನ್ನು ಮಾಡ್ತೀರಿ ಅದು ಬೇರೆಯವರಿಗೆ ಮಾದರಿಯಾಗತ್ತೆ. ಬೇರೆಯವರು ಅದನ್ನು ಅನುಸರಿಸೋದಕ್ಕೆ ಒಂದು ಕಾರಣವಾಗ್ತಕ್ಕಂಥದ್ದು. ಅಪೇಕ್ಷಿತ ಸ್ಥಳಕ್ಕೆ ವರ್ಗಾವಣೆಯ ವಿಚಾರಕ್ಕೆ ನೀವೇನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ಅದಕ್ಕೆ ನಿಮಗೆ ಶುಭ ಸಂತೋಷ ಅನ್ನುವಂಥದ್ದು ಸಿಕ್ಕುವಂಥದ್ದು. ನಿಮ್ಮ ಆಕರ್ಷಕ ವ್ಯಕ್ತಿತ್ವ ಏನಿದೆ ಅದು ಬೇರೆಯವರಿಗೂ ಕೂಡ ಸಂತೋಷವನ್ನು ತರ್ತಕ್ಕಂಥದ್ದಾಗತ್ತೆ. ಪ್ರೇಮಿಗಳಿಗೆ ಬಹಳ ಹಿನ್ನಡೆಯಾಗ್ತಕ್ಕಂತಹ ದಿವಸ. ವಿವಾದಾಸ್ಪದ ವಿಚಾರಗಳಲ್ಲಿ ಬಹಳ ಹುಷಾರಾಗಿರಬೇಕು. ಇಲ್ಲದೇ ಇದ್ದರೆ ಯಾರದ್ದೋ ತಪ್ಪು ನಿಮ್ಮ ತಲೆ ಮೇಲೆ ಬರುವಂತಹ ಸಾಧ್ಯತೆಗಳು. ನೌಕರಿಯಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ವಿದ್ಯಾ ರಾಜಗೋಪಾಲನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ ಯಂತ್ರೋಪಕರಣಗಳನ್ನು, ವಾಹನಗಳನ್ನು ಬಾಡಿಗೆಗೆ ಕೊಡ್ತಕ್ಕಂಥವ್ರಿಗೆ ಬಹಳ ಉತ್ತಮವಾದಂತಹ ದಿವಸ, ಲಾಭ ಹೆಚ್ಚಾಗಿ ಸಿಕ್ಕುವಂತಹ ದಿವಸ ಅಂತ ಹೇಳಬೇಕು. ನಿಮ್ಮ ತೀರ್ಮಾನಗಳು ಏನಿದೆ ಅದು ಭವಿಷ್ಯಕ್ಕೆ ಬುನಾದಿಯಾಗಬೇಕು. ಇವತ್ತು ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಮುಂದಿನ ದಿನಮಾನಕ್ಕೆ ಒಳ್ಳೆಯ ರೀತಿಯಲ್ಲಿ ನಿಮಗೆ ಅದು ಸಹಾಯಕವಾಗಬೇಕು ಅನ್ನುವಂಥದ್ದು. ಶ್ವಾಸಕೋಶದ ಸಮಸ್ಯೆ ಇರ್ತಕ್ಕಂಥವರು ಸ್ವಲ್ಪ ಜಾಗ್ರತೆಯಿಂದ ಇರಿ. ಇಲ್ಲದೇ ಇರ್ತಕ್ಕಂಥವರಿಗೆ ಆ ಉಸಿರಾಟದ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ತೊಂದರೆಯನ್ನು ಮಾಡಬಹುದು ಅನ್ನುವಂಥದ್ದು. ವಾಹನಗಳ ಬಿಡಿಭಾಗಗಳನ್ನು ಮಾರಾಟ ಮಾಡ್ತಕ್ಕಂಥವರು ಕೂಡ ತಮ್ಮ ವ್ಯವಹಾರದಲ್ಲಿ ವಿಶೇಷವಾದಂತಹ ಲಾಭ ಗಳಿಸಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರುವಂಥದ್ದಾಗತ್ತೆ. ಗೋಪಾಲಕೃಷ್ಣನನ್ನು ಪ್ರಾರ್ಥನೆ ಮಾಡಿ ಅವನ ಅನುಗ್ರಹದಿಂದ ನಿಮ್ಮ ವ್ಯಾವಹಾರಿಕ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಲಿ, ಶುಭವಾಗಲಿ. ಮಿಥುನ ರಾಶಿ ವೃತ್ತಿಯಲ್ಲಿ ನಿಮ್ಮ ಗುರಿ ಸಾಧನೆ ಏನಿದೆ ಅದನ್ನು ನಿರಾಯಾಸವಾಗಿ ತಲುಪ್ತೀರಿ. ಅಂದರೆ ಉದ್ದೇಶವನ್ನೇ ಇಟ್ಟುಕೊಂಡು ಕೆಲಸ ಮಾಡುವಾಗ ಯಾವುದೇ ಅಡ್ಡಿ ಆತಂಕಗಳು, ವಿಘ್ನ ವೈಢೂರ್ಯಗಳು ಬರದಲೆ ನೀವು ಅಂದುಕೊಂಡಂತಹ ಕೆಲಸಗಳು ಸರಾಗವಾಗಿ ಹೂವಿನ ಮಾಲೆಯನ್ನು ಎತ್ತಿದ ಹಾಗೆ ಆಗತ್ತೆ ಅನ್ನುವಂಥದ್ದು. ಸತ್ಯ ಶೋಧನೆಯಿಂದ ನಿಮಗೆ ಆಂತರಿಕವಾದಂತಹ ಗೊಂದಲಗಳು ಏನೇ ಇದ್ರೂ ಕೂಡ ನಿವಾರಣೆಯಾಗತ್ತೆ. ಯಾವುದೋ ಗೊಂದಲ ಇರುತ್ತೆ, ಸರಿಯಾದಂತಹ ಮಾಹಿತಿಯನ್ನು ಪಡ್ಕೊಂಡಾಗ, ಸರಿಯಾದಂತಹ ರೀತಿಯಲ್ಲಿ ವಿಷಯವನ್ನು ಸಂಗ್ರಹ ಮಾಡಿದಾಗ, ವಿಚಾರವನ್ನು ತಿಳ್ಕೊಂಡಾಗ, ವಿಚಾರವನ್ನು ಮಂಥನ ಮಾಡಿದಾಗ ನಿಮ್ಮ ಗೊಂದಲಗಳು ನಿವಾರಣೆಯಾಗ್ತಕ್ಕಂಥದ್ದು. ಆಂತರಿಕ ಶತ್ರುಗಳಿಂದ ಅಡಚಣೆ ಆಗ್ಬೋದು. ನಿಮ್ಮವರೇ ನಿಮಗೆ ತೊಂದರೆಯನ್ನು ಮಾಡ್ತಾರೆ. ಇವರು ನಮ್ಮ ಬಂಧುಗಳು, ಇವರು ನಮ್ಮ ಆತ್ಮೀಯರು, ಇವರು ನಮ್ಮ ಸ್ನೇಹಿತರು ಅಂತ ಎಲ್ಲ ಹೇಳ್ಕೊಂಡು ಏನು ತಿರುಗ್ತಾ ಇರ್ತೀರಿ, ಅವರೇ ನಿಮಗೆ ಸರಿಯಾದಂತಹ ತೊಂದರೆಗಳನ್ನು ಮಾಡ್ತಕ್ಕಂಥದ್ದಾಗತ್ತೆ. ನಿಮ್ಮ ಕೆಲಸದಲ್ಲಿ ಯಾವತ್ತೂ ಕೂಡ ಹಿಂಜರಿಕೆಯನ್ನು ತೋರಿಸ್ಬೇಡಿ. ಯಶಸ್ಸು ನಿಮ್ಮದಾಗಿರುವಾಗ, ಯಶಸ್ಸಿನ ಬಾಗಿಲು ತೆರೆದಿರುವಾಗ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕಳಿಸಿ, ಒಳ್ಳೆಯ ಕೆಲಸವನ್ನು ಮಾಡಿ ಎಲ್ಲರಿಂದಲೂ ಕೂಡ ಮೆಚ್ಚುಗೆಯನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದು. ಜಗನ್ಮೋಹನ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ ಕ್ರೀಡಾಪಟುಗಳಿಗೆ ಉತ್ತಮವಾದಂತಹ ಲಾಭ, ಗೌರವ, ಪುರಸ್ಕಾರ, ಮನ್ನಣೆ, ಮಾನ್ಯತೆ ಎಲ್ಲವೂ ಕೂಡ ಸಿಕ್ಕುವಂತಹ ದಿವಸ ಇದು. ಯಾವುದೇ ರಾಜಕೀಯಗಳಿರಲಿ, ನಿಮ್ಮಲ್ಲಿರ್ತಕ್ಕಂತಹ ಪ್ರತಿಭೆಯನ್ನು ಗುರುತಿಸಿ ನಿಮಗೆ ಗೌರವವನ್ನು ಸಲ್ಲಿಸುವಂಥದ್ದಾಗತ್ತೆ. ನಿಮ್ಮ ಯೋಜನೆಗಳಿಗೆ ವಿಶೇಷವಾದಂತಹ ಬೆಂಬಲ, ಸಹಾಯ, ಸಹಕಾರ ಆಯಾ ಕ್ಷೇತ್ರಕ್ಕೆ, ಆಯಾ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಸಿಕ್ಕುವಂಥದ್ದಾಗತ್ತೆ. ನಯವಾಗಿ ಸಮಾಧಾನದಿಂದ ಎಲ್ಲರ ಜೊತೆಯಲ್ಲೂ ಕೂಡ ವರ್ತಿಸಬೇಕಾಗತ್ತೆ. ಯಾವುದೋ ಒಂದು ಅಧಿಕಾರ ಇದೆ, ಯಾವುದೋ ಒಂದು ಸ್ಥಾನ ಸಿಕ್ಕಿದೆ ಅಂತ ಹೇಳಿ ಅಹಂಭಾವವನ್ನು ಹೆಚ್ಚಾಗಿ ತೋರಿಸಿದರೆ, ದುರಹಂಕಾರಿಗಳಾಗಿ ನಡ್ಕೊಂಡ್ರೆ ತೊಂದರೆ ನಿಜವಾಗಿ ಆಗುವಂಥದ್ದು. ಸಾಲಕ್ಕಾಗಿ ಪ್ರಿಯರಾಗ್ಬೋದು, ಸಂಬಂಧಿಕರಾಗ್ಬೋದು, ಮನೆ ಹತ್ತಿರ ಬರ್ತಕ್ಕಂತಹ ಸಾಧ್ಯತೆ ಇದೆ. ಸಾಲದ ಹಣವನ್ನು ಹಿಂದಿರುಗಿಸಿ ಕೊಡಿ ಅಂತಲೋ ಅಥವಾ ಸಾಲವಾಗಿ ಹಣವನ್ನು ಕೊಡಿ ಅಂತಲೋ ನಿಮ್ಮನ್ನು ಆಶ್ರಯಿಸ್ಬೋದು, ನಿಮ್ಮನ್ನು ಕೇಳಬಹುದು ಅನ್ನುವಂಥದ್ದು. ಆರ್ಥಿಕವಾದಂತಹ ವಿಚಾರದಲ್ಲಿ ಹಣಕಾಸಿನ ವಿಷಯ ಬಂದಾಗ ಎಚ್ಚರಿಕೆಯನ್ನು ವಹಿಸಬೇಕು. ಎಚ್ಚರ ತಪ್ಪಿದ್ರಿ ಆ ನಂತರದಲ್ಲಿ ಪರದಾಡಬೇಕಾದಂತಹ ಪರಿಸ್ಥಿತಿಯಾಗುತ್ತೆ. ಲಕ್ಷ್ಮೀ ವಾಸುದೇವ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಸಿಂಹರಾಶಿ ಯಾವುದೇ ರೀತಿಯ ಮುಲಾಜಿಗೊಳಗಾಗದಲೇ ವ್ಯವಹಾರಸ್ಥರಾಗಿದ್ದರೆ ಒಳ್ಳೆಯದು. ವ್ಯವಹಾರದಲ್ಲಿ ಆ ದಾಕ್ಷಿಣ್ಯ ಅಂತಕ್ಕಂಥದ್ದು ಇರಬಾರ್ದು. ನಿಮಗೆ ಖುಷಿ ಇದೆಯಾ, ಬೇರೆಯವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆಯಾ, ಹಣಕಾಸಿನ ವಿಚಾರದಲ್ಲಿ ನೀವು ಏನು ಬೇಕೋ ಆ ಒಂದು ಒಡಂಬಡಿಕೆಯನ್ನ, ವ್ಯತ್ಯಾಸವನ್ನ ನೀವು ಮಾಡ್ಕೊಳ್ಳಿ, ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಆದರೆ ವ್ಯವಹಾರದಲ್ಲಿ ಒಂದು ಶಿಸ್ತಂತ ಇರುತ್ತಲ್ಲ, ಅದನ್ನು ಮೀರಿ ಆಗಲಿ, ಅದಕ್ಕೆ ಕಳಂಕ ಬರುವಂತಹ ರೀತಿಯಲ್ಲಾಗಲಿ ಆಗಬಾರದು. ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಆಗಬಾರದು ಅಂತಕ್ಕಂತಹ ಸೂಚನೆ ಇರುತ್ತೆ. ಆಧ್ಯಾತ್ಮಿಕ ಚಿಂತನೆಯಲ್ಲಿ ಮನಸ್ಸು ಸ್ವಲ್ಪ ಆಸಕ್ತಿಗೆ ಬರಬಹುದು ಅನ್ನುವಂಥದ್ದು. ಅಧ್ಯಾತ್ಮದ ಬಗ್ಗೆ ಯೋಚನೆಯನ್ನು ಮಾಡಬೇಕು, ಅಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ವಿವಾಹದ ವಿಚಾರಕ್ಕೆ ಆ ವಿಷಯವನ್ನ ಪ್ರಸ್ತಾಪ ಮಾಡಲಿಕ್ಕೆ ಈ ದಿವಸ ನೀವು ಮುಂದುವರಿತಕ್ಕಂಥದ್ದಾಗತ್ತೆ. ನಿರಾಸೆಯಿಂದ ಹೊರಬಂದು ನಿಮ್ಮ ಕೆಲಸಗಳಲ್ಲಿ ನೀವು ತೊಡಕೊಳ್ಬೇಕು. ಯಾವುದೋ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಹೋಗ್ತೀರಿ, ಅಲ್ಲಿ ನಿಮ್ಮ ಆಸೆ ಪೂರೈಸೋದಿಲ್ಲ. ಹಾಗಂತ ಮಾಡಬೇಕಾದ ಜವಾಬ್ದಾರಿಯುತವಾದಂತಹ ಕೆಲಸಗಳನ್ನ, ಕರ್ತವ್ಯವನ್ನ ನೀವು ನಿರಾಕರಿಸಿಬಿಟ್ರೆ ಅದು ತಪ್ಪಾಗತ್ತೆ. ಅದರಿಂದ ಗಮನ ಹರಿಸ್ಬೇಕು. ದೀರ್ಘಕಾಲದ ಕಾಯಿಲೆ ಯಾರಿಗಿರುತ್ತೆ ಅವರಿಗೆ ಸ್ವಲ್ಪ ಬದಲಾವಣೆ, ಪರಿವರ್ತನೆ, ಆರೋಗ್ಯ ಆಗಬಹುದು, ಆರೋಗ್ಯ ಸುಧಾರಿಸಬಹುದು ಅನ್ನುವಂತಹ ಒಂದು ಭಾವನೆ ಮನಸ್ಸಿನಲ್ಲಿ ಮೂಡುವಂಥದ್ದಾಗತ್ತೆ.
ವಿದ್ಯಾರ್ಥಿಗಳಿಗೆ ತುಂಬ ಕಿರಿಕಿರಿ ಆಗ್ತಕ್ಕಂತಹ ದಿವಸವಾಗತ್ತೆ. ಎರಡನೇ ಮದುವೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಅಪೇಕ್ಷೆ ಇರುವಂಥವರಿಗೆ, ಅದಕ್ಕೋಸ್ಕರವಾಗಿ ಹುಡುಕಾಟವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭ ಸೂಚನೆಗಳು ಸಿಕ್ಕುವಂಥದ್ದಾಗತ್ತೆ. ಕೂರ್ಮ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಸಾಕು ಪ್ರಾಣಿಗಳನ್ನು ಮಾರಾಟ ಮಾಡ್ತಕ್ಕಂತಹ ದಲ್ಲಾಳಿಗಳಿಗೆ ಆತಂಕ ಉಂಟಾಗ್ತಕ್ಕಂತಹ ದಿವಸ ಇದು. ನಿಮ್ಮ ವ್ಯಾಪಾರ ವ್ಯವಹಾರಗಳೇ ನಿಮಗೆ ಮಾರಕವಾಗ್ತಕ್ಕಂತಹ ಸಾಧ್ಯತೆ. ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡೋದಕ್ಕೆ ಹಲವಾರು ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತೀರಿ. ನಾನು ಸಂಪಾದನೆ ಮಾಡಬೇಕು ಅಂತ ಹೇಳಿ ಹತ್ತಾರು ಕ್ಷೇತ್ರಗಳಲ್ಲಿ ನೀವು ಕೈಯನ್ನು ಚಾಚಿ ನಾನು ಪ್ರಯತ್ನ ಮಾಡಿ ಹಣವನ್ನು ಗಳಿಸೇ ಗಳಿಸ್ತೀನಿ ಅಂತಕ್ಕಂತಹ ಹಠಕ್ಕೆ ಬೀಳುವಂತಹ ಸಂದರ್ಭಗಳ ಏರ್ಪಾಟಾಗತ್ತೆ. ನಿಮ್ಮ ಬಗ್ಗೆ ಜನಕ್ಕೆ ಇರತಕ್ಕಂತಹ ಅಭಿಪ್ರಾಯ ನಿಮಗೆ ಬಹಳ ಹಿತ ಅಂತ ಅನ್ಸುತ್ತೆ. ಜನ ಎಲ್ಲ ನನ್ನ ಪರವಾಗಿದ್ದಾರೆ ಅನ್ನುವಂತಹ ಒಂದು ಭಾವನೆ ಬರುತ್ತೆ. ಬೇರೆಯವರಿಗೆ ನಿಮ್ಮ ಬಗ್ಗೆ, ನಿಮ್ಮ ಸಾಧನೆಯ ಬಗ್ಗೆ, ನಿಮ್ಮ ಅಭ್ಯುದಯದ ಬಗ್ಗೆ, ನಿಮ್ಮ ಆರ್ಥಿಕ ಬೆಳವಣಿಗೆಯ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಕುತೂಹಲ ಹೆಚ್ಚಾಗ್ತಕ್ಕಂತಹ ದಿವಸ ಇದು. ಅಗ್ನಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ. ಬೆಂಕಿಯ ಅವಘಡಕ್ಕೆ ಅವಕಾಶಗಳಿದೆ, ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು. ಆಹಾರ ಸೇವನೆಯಲ್ಲೂ ಕೂಡ ಜಾಗರೂಕರಾಗಿರಿ. ರುಚಿಯಾಗಿರಲಿ, ಮಿತವಾಗಿರಲಿ, ಹಿತವಾಗಿರಲಿ, ಆರೋಗ್ಯಕ್ಕೆ ಅದು ಭಾಗ್ಯವಾಗತ್ತೆ ಅನ್ನುವಂಥದ್ದು. ದಾಂಪತ್ಯದಲ್ಲಿ ಏನೋ ಗಲಾಟೆ ಆಗ್ಬೋದು, ವಿರಸ ಮೂಡಬಹುದು, ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೋತು ಗೆಲ್ಲುವ ಸೂತ್ರವನ್ನು ಅನುಸರಿಸಿ ಅಂತ ಹೇಳಿ ಹೇಳುವಂಥದ್ದು. ಏಕಾಕ್ಷರ ನರಸಿಂಹ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ತುಲಾರಾಶಿ, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು, ಎಚ್ಚರಿಕೆ ಇರಲಿ, ಜಾಗ್ರತೆ ವಹಿಸಿ. ಏನೋ ದೊಡ್ಡ ಪ್ರಮಾಣದಾಗ್ಬಿಡುತ್ತೆ, ಜೀವ ಭಯ ಬೇಡ. ಆದರೆ ಸಣ್ಣ ಪ್ರಮಾಣದ ಆರೋಗ್ಯ ವ್ಯತ್ಯಯವೂ ಕೂಡ ನಿಮ್ಮ ಬೇರೆಲ್ಲ ಕೆಲಸಕ್ಕೆ ಅಡ್ಡಿ ಆಗಬಹುದು ಅನ್ನುವಂಥದ್ದು. ಹೊಸ ಸಂಬಂಧ, ಹೊಸ ಪರಿಚಯ, ಗೆಳೆತನ ಎಲ್ಲವೂ ಕೂಡ ಲಭ್ಯವಾಗ್ತಕ್ಕಂತಹ ದಿವಸವಾಗತ್ತೆ. ಯಾವುದು ಸರಿ ಅಂತ ಹೇಳಿ ಅನ್ಸುತ್ತೆ ಅದನ್ನು ಮಾತ್ರ ಮಾಡಿ. ಅಂದರೆ ನಿಮಗೆ ಸರಿ ಅನ್ಸಿದ್ದು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಸಮಾಜದ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ, ಅಥವಾ ವೈಯಕ್ತಿಕವಾಗಿ ಬಂದಾಗ ನಿಮ್ಮ ಕುಟುಂಬದ ಹಿತದೃಷ್ಟಿಯಿಂದ ಯಾವುದು ಒಳ್ಳೆಯದು ಅನ್ಸುತ್ತೆ ಅಂತಹ ಕೆಲಸಗಳನ್ನು ಮಾಡಿ. ಮನಸ್ಸಿನ ಬೇಸರ ನಿವಾರಣೆಗೋಸ್ಕರವಾಗಿ ಹೊಸ ಜಗತ್ತಿನ ಅರಿವು ನಿಮಗೆ ಆಗುವಂತಹದ್ದು. ಸಮಾಜ ಹೇಗಿದೆ, ಸಮಾಜದಲ್ಲಿ ಯಾವ ಯಾವ ವಿಚಾರಗಳು ಹೇಗೆ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗಬೇಕಾಗಿದೆ. ಆ ವಿಚಾರದಲ್ಲಿ ನಿಮಗೆ ಅರಿವಾಗ್ತಕ್ಕಂಥದ್ದಾಗತ್ತೆ. ಸಾಲವನ್ನು ಮರುಪಾವತಿ ಮಾಡಿ ಗೌರವವನ್ನು ಉಳಿಸ್ಕೊಳ್ಳಿ ಅನ್ನುವಂತಹ ಮಾತು ಕೆಲವರಿಗೆ. ಯಾರಾದರೂ ಸಾಲ ಮಾಡಿದರೆ ಅದನ್ನು ತೀರಿಸಬೇಕಾಗಿದ್ದರೆ ಅದನ್ನು ಸಕಾಲದಲ್ಲಿ ಕೊಡೋಕ್ಕಾಗದೇ ಇದ್ದರೆ ಇವತ್ತು ಆ ಪ್ರಯತ್ನವನ್ನು ಮಾಡಿ ನಿಮ್ಮ ಗೌರವವನ್ನು ನೀವು ಉಳಿಸ್ಕೊಳ್ಳಿ ಅನ್ನುವಂಥದ್ದು. ವಸ್ತ್ರ ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿವಸ. ಪಿತರಾರ್ಜಿತವಾದಂತಹ ಆಸ್ತಿಯ ವಿಚಾರಕ್ಕೆ ಮನಸ್ತಾಪವಾಗುತ್ತೆ. ತಂದೆ ತಾತ ಮುತ್ತಾತ ಮಾಡಿಟ್ಟಿದ್ದಂತಹ ಆಸ್ತಿ, ಪಿತರಾರ್ಜಿತ ಪೂರ್ವಾರ್ಜಿತ ಈ ಆಸ್ತಿಗಳ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮನಸ್ತಾಪವಾಗುತ್ತೆ. ಕಟುವಾಗಿ ಮಾತಾಡಿದಂಥವ್ರು ನಿಷ್ಠುರವಾಗ್ತಾರೆ. ಪಾಲನ್ನು ತಗೊಳ್ಳುವಾಗ ಎಲ್ಲರೂ ಕೂಡ ಸಮಪಾಲು ತಗೊಳ್ತಾರೆ. ಯೋಚನೆ ಮಾಡಿ, ಮಾತಾಡದಂಥವ್ರು ನಿಷ್ಠುರವಾಗ್ತಾರೆ, ಆ ಪಟ್ಟಿಯಲ್ಲಿ ನೀವಿರ್ತೀರಿ ಅನ್ನುವಂಥದ್ದು. ದಧಿವಾಮನ ಮಂತ್ರವನ್ನು ಶ್ರವಣ ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ. ಮನಸ್ಸಿಗೆ, ಮನೆಗೆ, ಉದ್ಯೋಗಕ್ಕೆ, ವೃತ್ತಿಗೆ ಎಲ್ಲ ಕಡೆಯಲ್ಲೂ ಕೂಡ ಹಿನ್ನಡೆಯನ್ನು ನೋಡಬೇಕಾದಂಥದ್ದು. ಯಾವುದೋ ಆಲೋಚನೆಗಳ ಮನಸ್ಸಿಗೆ ಬರುತ್ತೆ, ಅದು ಹಾಗೆ ಕಮರಿ ಹೋಗುತ್ತೆ, ಮನಸ್ಸಿಗೆ ಹಿನ್ನಡೆಯಾಯಿತು. ಉದ್ಯೋಗದಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತೀರಿ, ಅಲ್ಲಿ ಆಗೋದಿಲ್ಲ, ಅಲ್ಲಿ ಹಿನ್ನಡೆ. ವೃತ್ತಿಯಲ್ಲಿ ನಾನೇನೋ ಗಳಿಸಬೇಕು ಅಂತ ಹೋಗ್ತೀರಿ, ಅಲ್ಲಿ ಅವಕಾಶ ಆಗೋದಿಲ್ಲ. ಹಾಗೆ ಮನೆಯಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಏನೋ ಒಂದು ಮಾಡಬೇಕು ಅಂತ ಹೋಗ್ತೀರಿ, ಅಲ್ಲೇನೋ ಭಿನ್ನಾಭಿಪ್ರಾಯ ಬರುತ್ತೆ, ಹಿನ್ನಡೆಯಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆತರಾತ್ರವಾಗಿ ನಿರ್ಧಾರವನ್ನು ಮಾಡಬೇಡಿ. ಇದರಿಂದ ಸಾಧಕ ಬಾಧಕ ಏನು ಅನ್ನುವಂಥದ್ದನ್ನು ತಿಳಿದು ನೀವು ನಿಮ್ಮ ನಿರ್ಧಾರಗಳನ್ನು ಮಾಡಿದರೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗ್ತಕ್ಕಂಥದ್ದಾಗತ್ತೆ. ನೆರೆಹೊರೆಯವರ ಜೊತೆಯಲ್ಲಿ ಬಹಳ ವಿಶ್ವಾಸದಿಂದ ಇರಿ. ಅವರ ನಿಷ್ಠುರವಾಗಿಬಿಟ್ರೆ ತೊಂದರೆಯಾದೀತು. ಜೀವನದ ಸಾರ್ಥಕತೆಯ ಹುಡುಕಾಟ ನಿಮ್ಮಿಂದ ಆಗುವಂತಹದ್ದು. ಈ ಭಾರತ ಭೂಮಿಯಲ್ಲಿ ನಾನು ಯಾತಕ್ಕೋಸ್ಕರ ಹುಟ್ಟಿದೆ, ನನ್ನ ಜನ್ಮದ ಸಾಫಲ್ಯತೆ ಏನು ಅನ್ನುವಂಥದ್ದನ್ನೆಲ್ಲ ವಿಚಾರ ಮಾಡ್ತಾ ಹೋಗುವಂಥದ್ದು. ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಚಿಂತನೆಗಳತ್ತ ಮನಸ್ಸು ಹರಿದಾಡ್ತಕ್ಕಂಥದ್ದು. ಎಲ್ಲ ವಿಷಯಗಳನ್ನು ಯೋಚನೆ ಮಾಡೋದಕ್ಕೆ ಮನಸ್ಸು ಮುಂದಾಗುವಂಥದ್ದು. ಕೆಲವರಿಗೆ ವಿಚಿತ್ರ ಅಂತ ಅನ್ನಿಸಬಹುದು, ಆದರೂ ಕೂಡ ನಿಮಗೆ ಗೊತ್ತಿಲ್ಲದೆ ಏನೋ ಒಂದು ಹುಡುಕಾಟವನ್ನು ಮಾಡ್ತಾ ಇರ್ತೀರಿ. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕುವಂಥದ್ದು. ಮಾತೆಯರಿಗೆ ಸಾಂಸಾರಿಕ ಜೀವನದಲ್ಲಿ ತೃಪ್ತಿ ಸಿಗ್ತಕ್ಕಂಥದ್ದು, ಅವರು ಸಂತೋಷವಾಗ್ತಕ್ಕಂಥದ್ದಾಗತ್ತೆ. ಶಂಕರ ನಾರಾಯಣನನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಧನಸ್ಸು ರಾಶಿ. ವಾತ್ಸಲ್ಯಪೂರ್ಣವಾದಂತಹ ಮಾತುಗಳಿಂದ ಕುಟುಂಬದಲ್ಲಿ ಹೆಚ್ಚಿನ ಗೌರವವನ್ನು, ವಿಶ್ವಾಸವನ್ನು ಗಳಿಸ್ತೀರಿ. ಮನೆಯಲ್ಲಿ ಇರತಕ್ಕಂತಹ ಸದಸ್ಯರ ಜೊತೆಯಲ್ಲಿ ಒಳ್ಳೆಯ ಮಾತುಗಳನ್ನು ಆಡ್ತೀರಿ. ಆ ಮಾತಿನಿಂದ ಬೇರೆಯವರು ಪ್ರಭಾವಿತರಾಗಿ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳ್ತಕ್ಕಂಥದ್ದಾಗತ್ತೆ. ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತವಾದಂತಹ ಜಯ ನಿಮ್ಮದಾಗ್ತಕ್ಕಂಥದ್ದು. ನೀವು ಏನು ನಿರೀಕ್ಷೆ ಮಾಡ್ತೀರೋ, ಏನನ್ನು ಆಸೆ ಪಡ್ತೀರೋ ಅಂತಹ ಒಂದು ಒಳ್ಳೆಯ ವಾತಾವರಣ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಅನಿರೀಕ್ಷಿತವಾದಂತಹ ಧನಾಗಮವೂ ಕೂಡ ಇದೆ. ನೀವು ಮನಸ್ಸಿನಲ್ಲಿ ಅಂದುಕೊಂಡೇ ಇರೋದಿಲ್ಲ, ಆದರೆ ಅಂತಹ ಹಣವೋ ದ್ರವ್ಯವೋ ಬೆಲೆ ಬಾಳತಕ್ಕಂತಹ ಪದಾರ್ಥವೋ ನಿಮ್ದಾಗ್ತಕ್ಕಂಥದ್ದಾಗತ್ತೆ. ನಿರ್ಧಾರಗಳನ್ನು ಬದಲಾವಣೆ ಮಾಡೋದ್ರಿಂದ ನೌಕರಿಯಲ್ಲಿ ಹಿನ್ನಡೆ ಉಂಟಾಗುವಂಥದ್ದು. ಯಾವುದೋ ಒಂದು ನಿರ್ಧಾರ, ತೀರ್ಮಾನ ಅಥವಾ ಹೀಗೆ ಮಾಡಬೇಕು ಅನ್ನುವಂಥದ್ದು ನಿಷ್ಕರ್ಷೆ ಆಗಿ ಅದಕ್ಕೆ ಒಪ್ಪಿಗೆ ಆಗಿರುತ್ತೆ. ಯಾವುದೋ ಕೊನೆ ಹಂತದಲ್ಲಿ ಅದನ್ನು ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗ್ತೀರಿ, ಅದು ತಪ್ಪಾಗ್ಬಿಡುತ್ತೆ. ಆ ಕ್ಷಣದಲ್ಲಿ ವಿವೇಕವನ್ನು ಕಳ್ಕೊಂಡ್ಬಿಟ್ರೆ ಅಲ್ಲಿ ಹಿನ್ನಡೆಯನ್ನು ನೋಡಬೇಕಾದಂಥದ್ದು. ಪ್ರಯಾಣದ ವಿಚಾರವಾಗಿ ಸ್ವಲ್ಪ ಬೇಸರವಾಗುತ್ತೆ. ಎಲ್ಲಿಗೋ ಹೊರಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಸಿದ್ಧವಾಗಿರ್ತೀರಿ, ಅದು ಕ್ಯಾನ್ಸಲ್ ಆಗ್ಬೋದು ಅಥವಾ ಬೇಡ ಅಂತ ಅನ್ಬೋದು, ಮುಂದಕ್ಕೆ ಹಾಕ್ಬೋದು. ಹೀಗೆ ಮನಸ್ಸಿಗೆ ಬೇಸರವಾಗುವಂಥದ್ದು. ಮಕ್ಕಳು ನಿಮ್ಮನ್ನು ಹೆಚ್ಚು ಪ್ರೀತಿ ಮಾಡ್ತಕ್ಕಂತಹ ದಿವಸವಾಗತ್ತೆ. ಅದು ಮನಸ್ಸಿಗೆ ತುಂಬ ದೊಡ್ಡ ಆನಂದವನ್ನು ಕೊಡುತ್ತೆ. ರಾಮರಕ್ಷಾ ಸ್ತೋತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಮಕರ ರಾಶಿ ವ್ಯವಹಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮೂಲವ್ಯಾಧಿ ರೋಗ ಇರತಕ್ಕಂಥವರು ಶಸ್ತ್ರಚಿಕಿತ್ಸೆಗೆ ಆಗತಕ್ಕಂತಹ ಒಂದು ಖರ್ಚನ್ನು ಭರಿಸೋದಕ್ಕೆ ಕಷ್ಟಪಡಬೇಕಾಗತ್ತೆ. ಆದರೂ ಅದು ಅನಿವಾರ್ಯ, ಆರೋಗ್ಯ ಮುಖ್ಯ. ಅದಕ್ಕೋಸ್ಕರವಾಗಿ ಸಾಲವನ್ನು ಅಥವಾ ಇರುವ ಪದಾರ್ಥವನ್ನು ಮಾರಾಟ ಮಾಡಿ ಹಣವನ್ನು ಶೇಖರಣೆ ಮಾಡಿಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಬಹಳ ಬೇಸರದ ಸಂಗತಿ. ಆದರೂ ಕೂಡ ಮುನ್ನೆಚ್ಚರಿಕೆ ಇರಲಿ ಅನ್ನುವಂತಹ ವಿಚಾರವನ್ನು ಹೇಳುವಂಥದ್ದು. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯಾಗುವಂತಹ ದಿವಸ, ಅಧಿಕವಾಗಿ ಹಣ ಖರ್ಚಾಗ್ತಕ್ಕಂಥದ್ದು, ಮಾನಸಿಕವಾದಂತಹ ನೆಮ್ಮದಿ ಇಲ್ಲದೆ ಇರತಕ್ಕಂತಹದ್ದು, ಹೀಗೆ ಸಾಲು ಸಾಲಾಗಿ ಎಲ್ಲ ವಿರುದ್ಧಾತ್ಮಕವಾಗಿ ಫಲಗಳನ್ನು ಕೊಡ್ತಕ್ಕಂತಹ ದಿವಸವಾಗತ್ತೆ. ಆರೋಗ್ಯದ ಕಡೆ ಗಮನವನ್ನು ಕೊಡಿ, ಅದು ಮುಖ್ಯ ಅಂತ ಹೇಳಿ ಮತ್ತೆ ಹೇಳಬೇಕಾದಂಥದ್ದು. ದಂಪತಿಗಳು ಮಕ್ಕಳ ಮಧ್ಯದಲ್ಲಿ ಏನೋ ಒಂದು ರೀತಿಯ ಮಾತಿನ ಚಕಮಕಿ ನಡೆಯುವಂಥದ್ದು, ಬೇಸರ ಆಗ್ತಕ್ಕಂಥದ್ದಾಗತ್ತೆ. ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ, ಅವರ ಮಾತನ್ನು ಕೇಳಿ, ಅವರು ಏನು ಸಲಹೆಯನ್ನು ಕೊಡ್ತಾರೆ ಅದನ್ನು ಒಂದಷ್ಟು ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನವನ್ನು ಮಾಡಿ ಒಳಿತಾಗುವಂತಹ ಸೂಚನೆಗಳು ಕಾಣುತ್ತೆ. ವಿಷ್ಣುತ್ರಯೀ ಮಂತ್ರವನ್ನು ಶ್ರವಣ ಮಾಡಿ ಶುಭವಾಗಿ. ಕುಂಭರಾಶಿ, ನಿಮ್ಮ ವ್ಯಾವಹಾರಿಕ ಕ್ಷೇತ್ರದಲ್ಲಿ ನಿಮ್ಮ ವಿರೋಧಿಗಳೇ ನಿಮಗೆ ವಿಶೇಷವಾಗಿ ಆಶ್ಚರ್ಯವಾಗುವ ಹಾಗೆ ಬೆಂಬಲವನ್ನು ನೀಡ್ತಾರೆ. ಕನಸು ಮನಸ್ಸಿನಲ್ಲೂ ಕೂಡ ನಿಮಗಿರೋದಿಲ್ಲ, ಆದರೆ ಗ್ರಹಗತಿಯ ಪರಿವರ್ತನೆ, ಗ್ರಹಗಳಿಂದ ಒಳ್ಳೆಯದಾಗಬೇಕು ಅನ್ನುವಂತಹ ಕಾಲ ಬಂದಾಗ ಈ ರೀತಿಯ ವಿಚಿತ್ರವಾದಂತಹ ಬದಲಾವಣೆಗಳನ್ನು ನಾವು ನೋಡುವಂಥದ್ದಾಗತ್ತೆ. ನಿಮ್ಮ ಸಮಸ್ಯೆಗಳಿಗೆ ಸರಳವಾಗಿ ಪರಿಹಾರಗಳು ಸಿಗ್ತಾ ಹೋಗುತ್ತೆ, ಅದನ್ನು ಕಂಡುಕೊಳ್ಳುವಂಥದ್ದು. ಪಾರಂಪರಿಕವಾದಂತಹ ವೃತ್ತಿಯಲ್ಲಿ ಗೌರವ ಸಿಕ್ಕುವಂಥದ್ದು. ತಾತ, ಮುತ್ತಾತ, ತಂದೆ ಇವರೆಲ್ಲರೂ ಕೂಡ ಯಾವುದೋ ಒಂದು ಉದ್ಯೋಗವನ್ನು, ವ್ಯವಹಾರವನ್ನು ನಡೆಸ್ಕೊಂಡು ಬರ್ತಾ ಇದ್ರೆ ಅದರಿಂದ ನಿಮಗೂ ಕೂಡ ಗೌರವ ಸಿಕ್ಕುವಂಥದ್ದಾಗತ್ತೆ. ಕಟ್ಟಡ ಸಾಮಗ್ರಿಗಳನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟದ ಸೂಚನೆ ಇದೆ. ಅಪರಿಚಿತರಿಂದ ಮೋಸ ಹೋಗುವ ಸಾಧ್ಯತೆ, ಯಾರೋ ಪರಿಚಯ ಇರುವುದಿಲ್ಲ, ಅವರ ಜೊತೆಯಲ್ಲಿ ವ್ಯವಹಾರಗಳು ಶುರುವಾಗುತ್ತೆ, ನಷ್ಟಕ್ಕೆ, ಮೋಸಕ್ಕೆ, ವಂಚನೆಗೆ ಕಾರಣವಾಗುತ್ತೆ. ನಿಂದನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇದೆ. ನೀನೇ ಮಾಡಿದ್ದು ತಪ್ಪು, ನಿನ್ನಿಂದ ಇದಾಗಿದ್ದು ಅಂತ ಹೇಳಿ ಬೇರೆಯವರು ಹೇಳ್ತಾರೆ, ಗುರುತಿಸ್ತಾರೆ, ಅದು ಸ್ವಲ್ಪ ಬೇಸರವಾಗತ್ತೆ. ರಾಜಕಾರಣಿಗಳಿಗೆ ತುಂಬ ಒತ್ತಡ ಇರತಕ್ಕಂತಹ ದಿವಸ ಪ್ರತಿನಿತ್ಯವೂ ಇರಬಹುದು, ಆದರೆ ಇವತ್ತು ಒಂದಷ್ಟು ಹೆಚ್ಚಿನ ಒತ್ತಡ, ಏನೋ ಒಂದು ರೀತಿಯ ಆತಂಕ ಇರತಕ್ಕಂತಹ ವಾತಾವರಣ. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.
ಕೊನೆಯದಾಗಿ ಮೀನರಾಶಿ. ಅಧಿಕಾರ ಪ್ರಾಪ್ತಿಯಲ್ಲಿ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು. ಅದು ಮನೆಯಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಉದ್ಯೋಗದಲ್ಲಾಗಲಿ, ವೃತ್ತಿಯಲ್ಲಾಗಲಿ ಅಥವಾ ವಿದ್ಯಾರ್ಥಿ ಜೀವನದಲ್ಲಾಗಲಿ ಯಾವುದೋ ಒಂದು ಅಧಿಕಾರ, ಒಂದು ಸ್ಥಾನ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಆಸೆ ಪಡ್ತಾ ಇರ್ತಕ್ಕಂಥವ್ರಿಗೆ ಆ ವಿಚಾರದಲ್ಲಿ ಕಿರಿಕಿರಿ ಆಗತ್ತೆ. ತುಂಬ ಹೋರಾಟವನ್ನು ಮಾಡಿ ಬಲವಂತವಾಗಿ ಅದನ್ನು ಪಡ್ಕೊಳ್ಬೇಕು ಅನ್ನುವಂತಹ ಸ್ಥಿತಿಯನ್ನು ತಲುಪಬಹುದು ಅಂತ ಅರ್ಥ. ಮಕ್ಕಳ ವಿಚಾರದಲ್ಲಿ ವಾದ ವಿವಾದಗಳಿಂದ ಬೇಸರವಾಗ್ತಕ್ಕಂಥದ್ದು, ಆದಾಯಕ್ಕಿಂತ ಖರ್ಚು ಹೆಚ್ಚು. ಹೀಗೆ ನಾವು ಪ್ರತಿಯೊಂದು ಅಂಶವನ್ನು ಗಮನಿಸ್ತಾ ಹೋದಾಗ ಈ ದಿನ ಅಷ್ಟೊಂದು ಸುಲಭವಾಗಿ ಕಳೆಯೋದಕ್ಕೆ ಆಗೋದಿಲ್ಲ. ನಾವು ಎಚ್ಚರಿಕೆಯನ್ನು, ಜಾಗ್ರತೆಯನ್ನು ಪ್ರತಿ ಕ್ಷಣವೂ ಕೂಡ ರೂಢಿಸಿಕೊಳ್ಬೇಕು ಅನ್ನತಕ್ಕಂಥದ್ದು. ಹೊಸ ಹೊಸ ಯೋಜನೆಗಳನ್ನು ಕೈಗೊಳ್ಳೋದಕ್ಕೆ ಅವಕಾಶಗಳಿರುತ್ತೆ. ಕುಟುಂಬದಲ್ಲಿ ವಾದ ವಿವಾದಗಳು ರಾಜಿಯಾಗೋದಕ್ಕೆ ಅವಕಾಶ ಇದೆ. ಸಂಗಾತಿಯ ಜೊತೆಗೆ ಸಾತ್ವಿಕವಾಗಿ ವಿರಸ ಇರುತ್ತೆ. ಅಂದರೆ ದ್ವೇಷದ ವಿರಸ ಬೇರೆ, ನಾನಿವರ ಜೊತೆ ಇನ್ನು ಮಾತೇ ಆಡೋದಿಲ್ಲ, ಮನೆ ಬಿಟ್ಟು ಹೋಗ್ತೀನಿ ಇತ್ಯಾದಿಗಳು ಬೇರೆ. ಆದರೆ ಆ ಕ್ಷಣಕ್ಕೆ ಏನೋ ಪ್ರೀತಿಯಿಂದ ವಿರಸ ಬರ್ತಕ್ಕಂಥದ್ದು, ಮಾತನ್ನು ಬಿಡ್ತಕ್ಕಂಥದ್ದು, ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥದ್ದು, ಪರೋಕ್ಷವಾಗಿ ಮಾತಾಡ್ತಕ್ಕಂಥದ್ದು, ಹೀಗೆಲ್ಲ ನಡೆಯುವಂಥದ್ದಿರುತ್ತೆ. ನ್ಯಾಯವಾದಿಗಳಿಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಲಾಭ ಸಿಕ್ಕುವಂಥದ್ದು. ಸಹೋದ್ಯೋಗಿಗಳಿಗೆ ಮಾತ್ರ ತೊಂದರೆಗೆ ಅವಕಾಶಗಳಾಗತ್ತೆ. ಮಾನಸಿಕವಾದಂತಹ ಕಿರಿಕಿರಿಯನ್ನು ದೂರ ಮಾಡಿಕೊಳ್ಬೇಕು. ಇವೆಲ್ಲವೂ ಕೂಡ ವಿಶೇಷವಾಗಿ ಫಲಗಳನ್ನು ಹೇಳುವ ಹಾಗೆ ಬರುವಂಥದ್ದು. ನಿಮ್ಮ ಗುರುಗಳನ್ನು ಸ್ಮರಣೆ ಮಾಡಿ, ಗುರು ಪ್ರಾರ್ಥನೆಯನ್ನು ಮಾಡಿ. ಶುಭವಾಗಿ.